Bengaluru ದಕ್ಷಿಣ ಜಿಲ್ಲೆಯಲ್ಲಿ ಕಾಡಾನೆಗಳ ಹಾವಳಿ. ಚನ್ನಪಟ್ಟಣ ಸುತ್ತಮುತ್ತ ರೈತರಿಗೆ ಕಂಟಕವಾದ ಆನೆಗಳು, ಬೆಳೆಗಳು ನಾಶ, ಹೊಲಗಳಿಗೆ ಹೋಗ್ಲಿಕ್ಕೆ ರೈತರಿಗೆ ಭಯ ಆಗುವಂತ ಪರಿಸ್ಥಿತಿ ಇದೆ. ನೋಡ್ತಾನೆ ಇದೀವಿ, ಆಲ್ಮೋಸ್ಟ್ ಎಲ್ಲ ಕಡೆನೂ ಕೂಡ ಕಾಡನ್ನ ನಾಶ ಮಾಡಿ ನಾಡನ್ನ ಕಟ್ಕೊಳ್ತಾ ಇದೀವಲ್ಲ, ಅದರ ಎಫೆಕ್ಟ್ ಯಾವ ಯಾವ ರೀತಿಯಾಗಿ ತಟ್ತಾ ಇದೆ ಅನ್ನುವಂಥದ್ದಕ್ಕೆ ಇದಕ್ಕೂ ಕೂಡ ಇದು ಕೂಡ ಎಕ್ಸಾಂಪಲ್. ನಾವು ಚನ್ನ ಚನ್ ಚಾಮರಾಜನಗರ ಭಾಗ, ಮೈಸೂರು ಭಾಗದಲ್ಲಿ ಹುಲಿ ದಾಳಿ ಬಗ್ಗೆ ನೋಡ್ತಾ ಇದ್ವಿ. ಇನ್ನೊಂದ್ ಕಡೆ ಸ್ಪೆಷಲಿ ಹಾಸನ ಆಗಿರ್ಬೋದು, ಆ ಚಿಕ್ಕಮಗಳೂರು ಭಾಗದಲ್ಲೆಲ್ಲ ಕಾಡಾನೆ ದಾಳಿಯನ್ನ ನೋಡ್ತಾ ಇದ್ವಿ. ಈಗ ರಾಮನಗರ ಭಾಗದಲ್ಲೂ ಕೂಡ ಅಷ್ಟೇ, ಬೆಂಗಳೂರು ದಕ್ಷಿಣ ಜಿಲ್ಲೆಯ ರಾಮನಗರ ಭಾಗದಲ್ಲೂ ಕೂಡ ಕಾಡಾನೆ ಹಾವಳಿ, ಹೊಲಗಳಿಗೆ ಹೋಗ್ಲಿಕ್ಕೆ ರೈತರಿಗೆ ಭಯ. ಜಿಲ್ಲೆಯಲ್ಲಿ ಇಪ್ಪತ್ಮೂರು ಕಾಡಾನೆಗಳ ಹಿಂಡಿರುವಂತದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ ಅರಣ್ಯ ಇಲಾಖೆಗೆ. ಚನ್ನಪಟ್ಟಣ ಸುತ್ತಮುತ್ತ ಐದು ಕಾಡಾನೆಗಳ ಹಾವಳಿ ಅಂತೆ. ಆನೆಗಳನ್ನ ಕಾಡಿಗೆ ಅಟ್ಟುವಂತೆ ರೈತರು ಆಗ್ರಹಿಸ್ತಾ ಇದ್ದಾರೆ. ಐದು ಕಾಡಾನೆ ಕಾರ್ಯಾಚರಣೆಗೆ ಅನುಮತಿಯನ್ನ ಕೋರಿ ಪತ್ರವನ್ನ ಬರೆಯಲಾಗಿದೆ. ಒಟ್ಟು ಐದು ಕಾಡಾನೆಗಳ ಸೆರೆಗೆ ಅರಣ್ಯ ಇಲಾಖೆ ಸಜ್ಜಾಗಿದೆ. ನ್ಯೂಸ್ ಏಟೀನ್ಗೆ ಬೆಂಗಳೂರು ದಕ್ಷಿಣ ಡಿಎಫ್ಒ ರಾಮಕೃಷ್ಣಪ್ಪ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಐದು ಕಾಡಾನೆ ಇದಾವೆ, ಅದನ್ನ ಕಾಡಿಗೆ ಮತ್ತೆ ಅಟ್ಬೇಕು, ಅದರ ಕಾರ್ಯಾಚರಣೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಅನುಮತಿ ಕೋರಿ ಪತ್ರವನ್ನ ಬರೆಯಲಾಗಿದೆ.
ಇದ್ದೀವಿ ಐದು ಆನೆಗಳು ಹಿಡಿದು ಬೇರೆ ಕಡೆ ಶಿಫ್ಟ್ ಮಾಡಬೇಕು ಅಂತ. ಇದೇ ಅದರಲ್ಲಿ ನಮ್ಮ ಕನಕಪುರ ವ್ಯಾಪ್ತಿಯ ನಮ್ಮ ಬನ್ನೇರುಘಟ್ಟಕ್ಕೆ ಗಡಿ ಏನಿದೆ ಆ ಭಾಗದಲ್ಲಿ ನಮಗೆ ನಮ್ಮ ಅರಣ್ಯ ಪ್ರದೇಶ ಇರುವಂಥ ಬೆಟ್ಟಳ್ಳಿ ವಾರ್ಡಲ್ಲಿ ಮೂರು ಕಿಲೋಮೀಟ್ರು ಇದಕ್ಕೆ ರೈಲ್ವೆ ಬ್ಯಾರಿಕೇಡ್ ಇದು ಅದು ಟ್ರೆಂಡರ್ ಮಾಡ್ತಾ ಇದ್ವಿ, ಒಪ್ಪಿಗೆ ಸಿಕ್ಕಿದೆ. ಅವ ಮಾಡಿದ್ರೆ ಸ್ವಲ್ಪ ಆನೆಗಳು ಅಲ್ಲಿಂದ ಬರೋ ಕಡಿಮೆ ಆಗ್ಬೋದು ಅನ್ನೋ ಒಂದು ಅಂದಾಜಿದೆ. ನಾವು ಸದ್ಯಕ್ಕೆ ಐದು ಆನೆಗಳು ಬರ್ದಿದ್ದೀವಿ. ಅದರಲ್ಲಿ ಎರಡು ಆನೆಗಳು ಸ್ವಲ್ಪ ಊರಿನೊಳಗೆ ಬರೋದು, ಮತ್ತು ಏನಾದರೂ ಅನಾಹುತ ಮಾಡುವುದು ಅನ್ನೋ ಒಂದು ಇದರಲ್ಲಿದೆ, ಊರೊಳಗೆ ಬರ್ತಾ ಇದ್ದಾವೆ. ಒಂದು ಮಕನ ಆನೆ, ಒಂದು ಟಸ್ಕರ್ ಆನೆಗೆ, ಎರಡು ಆನೆಗೆ ಇಂಪಾರ್ಟೆಂಟ್ ಇದೆ.
ಆನೆಗಳು ಏನಿದ್ದಾವೆ ಇವತ್ತು ಸಂಪೂರ್ಣವಾಗಿ ಈ ಜಿಲ್ಲೆಗೆ ಆಗಮಿಸಿರ್ತಕ್ಕಂಥದ್ದು. ಇದಕ್ಕೆ ಯಾಕೋ ಇವತ್ತೇನು ಬಹಳ ನೋವಾಗ್ತದೆ. ಇವತ್ತೇನು ರೈತರುಗಳ ಆ ರೈತರುಗಳಿಗೆ ಇವತ್ತು ಬೆಳೆದಿರ್ತಕ್ಕಂಥ ಬಾಳೆ ಗಿಡ ಆಗಿರ್ಬೋದು, ಮತ್ತೆ ತೆಂಗಾಗಿರ್ಬೋದು, ಮತ್ತೆ ಇತರೆ ಭತ್ತಗಳಾಗಿರ್ಬೋದು, ಅನೇಕ ಆ ಫಸಲುಗಳನ್ನ ಹಾಳು ಮಾಡ್ತಾ ಇರ್ತಕ್ಕಂಥದ್ದು, ತುಳಿತಾ ಇರ್ತಕ್ಕಂಥದ್ದು, ಮತ್ತೆ ರೈತರುಗಳನ್ನ ಆ, ಕೊಂದಿರ್ತಕ್ಕಂಥದ್ದು ಕೂಡ ನಮ್ಗೆ ಈಶ್ವರ ಖಂಡ್ರೆ ಅವರಿಗೆ ನಾನು ಸರ್ಕಾರಕ್ಕೆ ಗಮನ ಹರಿಸ್ತಾ ಇದ್ದೇನೆ. ಈಶ್ವರ ಖಂಡ್ರೆ ಅವರು ಕೂಡಲೇ ಇದನ್ನ ಗಮನ ಹರಿಸಬೇಕಾಗಿರ್ತಕ್ಕಂಥದ್ದು. ಉಸ್ತುವಾರಿ ಸಚಿವರುಗಳು ಮತ್ತೆ ಇಲ್ಲಿನ ಶಾಸಕರುಗಳು ಮತ್ತೆ ಏನು ನಮ್ಮ ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಇದು ಈ ಕಡೆ ಗಮನ ಹರಿಸಿ ಇವತ್ತು ಕಾಡಿನ ಆನೆಗಳು ಏನಿದ್ದಾವೆ ಸಂಪೂರ್ಣವಾಗಿ ಈ ಜಿಲ್ಲೆಗೆ ಆಗಮಿಸಿರ್ತಕ್ಕಂಥದ್ದು, ಇದನ್ನು ತಡೆಗಟ್ಟುವಂತ ಕೆಲಸವನ್ನ ಮಾಡಬೇಕು ದಯಮಾಡಿ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಪ್ರತಿನಿಧಿ ಆಗಿರುವಂತ ವೆಂಕಟೇಶ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೆಂಕಟೇಶ್, ಎಷ್ಟು ದಿನಗಳಿಂದ ಕಾಡಾನೆ ಹಾವಳಿ ಇರುವಂತದ್ದು, ಯಾವ ಕಾಡಿಂದ ಬರ್ತಾ ಇದೆ, ಮತ್ತೆ ಅದನ್ನ ಮತ್ತೆ ವಾಪಸ್ ಕಾಡಿಗೆ ಅಟ್ಟುವಂತ ನಿಟ್ಟಿನಲ್ಲಿ ಅನುಮತಿ ಕೋರಿ ಪತ್ರವನ್ನ ಬರೆದಿದ್ರಲ್ಲ, ಯಾವಾಗ ಬರೆಯಲಾಗಿದೆ, ಯಾವಾಗ ಅದಕ್ಕೆ ಅನುಮತಿ ಸಿಗಲಿದೆ, ಏನ್ ಅಪ್ಡೇಟ್ ಸಿಗ್ತಾ ಇದೆ?
ಆ, ಪೃಥ್ವಿರಾಜ್, ಏನಂದ್ರೆ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಏನು ಕನಕಪುರ ಮತ್ತೆ ಚನ್ನಪಟ್ಟಣ ಭಾಗದಲ್ಲಿ ಕಾಡಾನೆಗಳ ಹಾವಳಿ ಹೆಚ್ಚಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಆ ಬನ್ನೇರುಘಟ್ಟ ಅರಣ್ಯ ವ್ಯಾಪ್ತಿ ಜೊತೆಗೆ ಕಬ್ಬಾಳು ಅರಣ್ಯ ವ್ಯಾಪ್ತಿಯಿಂದ ಆ ಕಾಡಾನೆಗಳ ಹಿಂಡು ಈ ಎರಡೂ ತಾಲೂಕುಗಳಿಗೆ ಬಂದು ಹಾವಳಿಯನ್ನ ಮಾಡ್ತಾ ಇದ್ದಾವೆ. ಅಂದ್ರೆ ರೈತರ ಜಮೀನುಗಳನ್ನ ನಾಶ ಮಾಡ್ತಾ ಇದ್ದಾವೆ, ಆ ಕೃಷಿ ಭೂಮಿಯನ್ನ ನಾಶ ಮಾಡ್ತಾ ಇದ್ದಾವೆ. ಹೀಗಾಗಿ ಈಗ ಪ್ರಮುಖವಾಗಿ ಏನು ಅರಣ್ಯ ಇಲಾಖೆಯ ಮಾಹಿತಿಯ ಪ್ರಕಾರ ಆ ಜಿಲ್ಲೆಯಲ್ಲಿ ಒಟ್ಟು ಇಪ್ಪತ್ತ ಮೂರು ಕಾಡಾನೆಗಳ ಹಿಂಡು ಇರುವಂತದ್ದು. ಈಗಾಗಲೇ ಸರ್ಕಾರಕ್ಕೆ ಪತ್ರವನ್ನು ಕೂಡ ಬರೆಯಲಾಗಿದೆ. ಐದು ಕಾಡಾನೆಗಳ ಕಾರ್ಯಾಚರಣೆಗೆ ಅನುಮತಿಯನ್ನ ಕೋರಿ ಸರ್ಕಾರಕ್ಕೆ ಪತ್ರವನ್ನ ಬರೆಯಲಾಗಿದೆ. ಈಶ್ವರ್ ಖಂಡ್ರೆ ಅವ್ರಿಗೂ ಕೂಡ ಪತ್ರವನ್ನ ಬರೆಯಲಾಗಿದೆ. ಆದ್ರೆ ಈವರೆಗೂ ಕೂಡ ಸರ್ಕಾರದಿಂದ ಯಾವುದೇ ಒಂದು ಮಾಹಿತಿ ಅರಣ್ಯ ಇಲಾಖೆಗೆ ಸಿಕ್ಕಿಲ್ಲ ಎನ್ನುವಂತ ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಯಾಕಂದ್ರೆ ಪ್ರಮುಖವಾಗಿ ಒಂದು ಮಕನ ಮತ್ತೆ ಒಂದು ಟಸ್ಕರ್ ಹಾಗೆ ಮೂರು ಗಂಡಾನೆಗಳ ಆ ತಂಡ ಏನಿದೆ, ಈ ಐದು ಕಾಡಾನೆಗಳಿಂದ ಸಾಕಷ್ಟು ಅನಾಹುತಗಳಾಗ್ತಾ ಇದೆ. ಆ ರೈತರ ಕೃಷಿ ಭೂಮಿಗಳು ಹಾಗೆ ಬೆಳೆಗಳು ನಾಶ ಆಗ್ತಾ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಮತ್ತೆ ಖುದ್ದಾಗಿ ಅರಣ್ಯ ಇಲಾಖೆ ಸಚಿವರಿಗೆ ಆ ರಾಮನಗರ ಆ ಏನು ಡಿ ಎಫ್ ಒ ಇದ್ದಾರೆ, ಅವರು ಒಂದು ಪತ್ರವನ್ನು ಕೂಡ ಬರೆದಿದ್ದಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ಯಾವಾಗ ಅದಕ್ಕೆ ಒಂದು ಸ್ಪಂದನೆ ಸಿಗ್ತದೆ, ಸರ್ಕಾರದಿಂದ ಅನುಮತಿ ಸಿಗ್ತದೆ ಎನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ ಪೃಥ್ವಿರಾಜ್.
ಓಕೆ, ಈಗ ಅಂದ್ರೆ ಕಾಡಾನೆಗಳ ಹಿಂಡು ಅಲ್ಲೇನಾದ್ರೂ ಬೆಳೆಗಳನ್ನೆಲ್ಲ ನಾಶ ಮಾಡ್ತಾ ಇದೆಯಾ? ಮತ್ತೆ ಅಲ್ಲಿ ರೈತರಿಗೆ ಯಾವ ರೀತಿಯಾದಂಥ ಪ್ರಾಬ್ಲಮ್ಸ್ಗಳಾಗ್ತಾ ಇದೆ?
ಖಂಡಿತ ಪೃಥ್ವಿರಾಜ್, ಏನಂದ್ರೆ ಆ ಏನು ಕನಕಪುರ ಮತ್ತೆ ಚನ್ನಪಟ್ಟಣ ಗಡಿ ಭಾಗದಲ್ಲಿ ಆ ಒಂದು ಅರಣ್ಯ ವ್ಯಾಪ್ತಿಗೆ ಹೊಂದಿಕೊಂಡಂತೆ ಇರುವಂತ ಈ ಎರಡೂ ತಾಲೂಕುಗಳಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇರ್ತಕ್ಕಂಥದ್ದು. ಒಂದು ಕಡೆ ತೀನಕಲ್ಲು ಅರಣ್ಯ ಪ್ರದೇಶ, ಮತ್ತೊಂದು ಕಡೆ ಕಬ್ಬಾಳು ಅರಣ್ಯ ಪ್ರದೇಶ. ಈ ಎರಡು ಅರಣ್ಯ ಪ್ರದೇಶದಲ್ಲಿ ಕಾಡಾನೆಗಳ ಹಿಂಡು ಆ ಬಹಳ ವರ್ಷಗಳಿಂದಲೂ ಕೂಡ ಇಲ್ಲಿ ಬೀಡನ್ನ ಬಿಟ್ಟಿರುವಂತದ್ದು. ಆ ಏನು ಈ ಕಡೆಯಿಂದ ಬನ್ನೇರುಘಟ್ಟ ವೈಲ್ಡ್ ಲೈಫ್ಗೆ ಕಾಡಾನೆಗಳನ್ನ ಆ ಓಡಿಸಿದ್ರು ಕೂಡ ಮತ್ತೆ ಅದು ಒಂದು ವಾರ ಹದಿನೈದು ದಿನಗಳ ಬಳಿಕ ಮತ್ತೆ ಈ ಎರಡು ಅರಣ್ಯ ಪ್ರದೇಶಕ್ಕೆ ಬಂದು ವಾಸವನ್ನ ಮಾಡ್ತಾ ಇದ್ದಾವೆ. ಈ ಭಾಗದಲ್ಲಿ ರೈತರು
ಅಲ್ಲ, ಇಲ್ಲಿ ವೆಂಕಟೇಶ್, ಟೋಟಲಿ ಇಪ್ಪತ್ಮೂರು ಕಾಡಾನೆಗಳ ಹಿಂಡಿದೆ ಅಂತ ಹೇಳಲಾಗ್ತಾ ಇದೆಯಲ್ಲ, ಈಗ ಐದು ಕಾಡಾನೆಗಳ ಬಗ್ಗೆ ಏನೋ ಮಾಹಿತಿ ಸಿಕ್ಕಿದೆ. ಇನ್ನು ಉಳಿದಂತ ಆನೆಗಳ ಬಗ್ಗೆ, ಅಂದ್ರೆ ಹದಿನೆಂಟು ಆನೆಗಳ ಬಗ್ಗೆ ಅವೆಲ್ಲಿದ್ದಾವೆ, ಅದು ಅದ್ರ ಬಗ್ಗೆ ಕಾರ್ಯಾಚರಣೆ ಬಗ್ಗೆ ಏನಾದರೂ ಪತ್ರ ಬರೀತಾರಾ ಹೇಗೆ?
ಆ ಪ್ರಮುಖವಾಗಿ ಪೃಥ್ವಿರಾಜ್, ಏನಂದ್ರೆ ಈ ಐದು ಕಾಡಾನೆಗಳಿಂದ ಸಾಕಷ್ಟು ಬೆಳೆ ಹಾನಿ ಆಗ್ತಾ ಇರ್ತಕ್ಕಂಥ ವಿಚಾರವಾಗಿ ಅರಣ್ಯ ಇಲಾಖೆ ಮಾಹಿತಿಯನ್ನ ಕಲೆ ಹಾಕಿದೆ. ಏನು ಅರಣ್ಯ ವ್ಯಾಪ್ತಿಗಳಲ್ಲಿ ಏನು ಈಗಾಗಲೇ ಸಿ ಸಿ ಟಿವಿಗಳನ್ನ ಹಾಕೊಂಡಿದ್ದಾರೆ. ಆ ಮಾಹಿತಿಯ ಪ್ರಕಾರ ಈ ಐದು ಕಾಡಾನೆಗಳಿಂದ ಸಾಕಷ್ಟು ಅನಾಹುತ ಆಗ್ತಾ ಇದೆ. ಹಾಗಾಗಿ ಆ ಪ್ರಾಯೋಗಿಕವಾಗಿ ಪ್ರಥಮವಾಗಿ ಈ ಐದು ಕಾಡಾನೆಗಳನ್ನ ಕಾರ್ಯಾಚರಣೆ ಮಾಡಿ ಉಳಿದ ಹದಿನೆಂಟು ಕಾಡಾನೆಗಳನ್ನ ಯಾವ ರೀತಿಯಾಗಿ ನಾವು ಈ ವ್ಯಾಪ್ತಿಯಿಂದ ಓಡಿಸ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಚಿಂತನೆಯನ್ನ ಮಾಡ್ತಾ ಇದ್ದೇವೆ ಎನ್ನುವಂತ ಮಾಹಿತಿಯನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ಕೊಡ್ತಾ ಇದ್ದಾರೆ. ಹಾಗಾಗಿ ಆ ಪ್ರಥಮವಾಗಿ ಈ ಐದು ಕಾಡಾನೆಗಳನ್ನ ಕಾರ್ಯಾಚರಣೆ ಮಾಡಬೇಕು. ಯಾವ ಜಾಸ್ತಿ ಪುಂಡಾಟಿಕೆಯನ್ನ ಮಾಡ್ತಾ ಇದ್ದಾವೆ ಆ ಕಾಡಾನೆಗಳನ್ನ ಆದಷ್ಟು ಬೇಗ ಕಾರ್ಯಾಚರಣೆ ಮಾಡುವಂತ ನಿಟ್ಟಿನಲ್ಲಿ ಈಗ ಸರ್ಕಾರಕ್ಕೆ ಪತ್ರವನ್ನ ಬರೆದಿದ್ದೇವೆ ಎನ್ನುವಂತ ವಿಚಾರವಾಗಿ ಡಿ ಎಫ್ ಒ ಆಗಿರುವಂತಹ ರಾಮಕೃಷ್ಣಪ್ಪ ಅವರು ನ್ಯೂಸ್ ಏಟೀನ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಪೃಥ್ವಿರಾಜ್.
ಓಕೆ, ಧನ್ಯವಾದ ವೆಂಕಟೇಶ್ ನಿಮ್ಮೆಲ್ಲ ಮಾಹಿತಿಗಾಗಿ.